ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಗುರುವೇ ಸರ್ವಲೋಕಾನಾಂ ವಿಷಜೇ ಭವರೋಗಿಣಂ ನಿಧಯೇ ಸರ್ವವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮೋ ನಮಃ. ಆತ್ಮೀಯ ವೀಕ್ಷಕರೇ, ನಿಮಗೆಲ್ಲ ಗೊತ್ತಿರೋ ಹಾಗೆ ಅದ್ಭುತ ವಿಚಾರಗಳನ್ನ ಹುಡುಕಿ ಹುಡುಕಿ ನಿಮಗೆ ಕೊಡ್ತಾ ಇರ್ತೀವಿ. ಅದರಲ್ಲಿ ಇವತ್ತು ಒಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ, ನಿಮಗೆ ಎಷ್ಟೋ ಯೂಟ್ಯೂಬ್ಗಳಲ್ಲಿ ನೀವು ನೋಡಿರ್ತೀರ ಮೋಹಿನಿ ಕಾಟದ ಬಗ್ಗೆ. ಮೋಹಿನಿ ಅಂತ ಕಾಟ ಅಂತಕ್ಕಂಥದ್ದು ಬಹಳ ವಿಚಿತ್ರವಾಗಿ ಬಹಳ ಕ್ರೂರವಾಗಿರ್ತಕ್ಕಂಥ ಸಮಸ್ಯೆ. ಪ್ರೇತ, ಪಿಶಾಚಿ, ಪ್ರೇತ, ಭೂತ, ಪಿಶಾಚಿ, ಮೋಹಿನಿ, ಬ್ರಹ್ಮರಾಕ್ಷಸಿ, ಈ ಐದು ನೆಗೆಟಿವ್ ಎನರ್ಜಿಗಳಿದೆಯಲ್ಲ, ಇದು ಪ್ರಪಂಚದಲ್ಲಿ ಒಂದಲ್ಲ ಒಂದು ಸಮಸ್ಯೆಗಳನ್ನ ತಂದೊಡ್ಡಿ ಒಂದಷ್ಟು ತೊಂದರೆ ಕೊಡ್ತಾ ಇರುತ್ತೆ. ಎಷ್ಟೆಷ್ಟೋ ಜನ ಇದನ್ನು ಮಾಡೋಕ್ಕೆ ಹೋಗಿ ಎಡವಟ್ಟು ಮಾಡ್ಕೊಂಡಿದ್ದಾರೆ, ಬಹಳ ಎಡವಟ್ಟು ಮಾಡ್ಕೊಂಡಿದ್ದಾರೆ. ಮೊನ್ನೆ ಒಬ್ಬರು ಮಿನಿಸ್ಟ್ರು ಇದನ್ನು ಏನೋ ಒಂದು ವಿಚಾರಕ್ಕೆ ಇದನ್ನು ಯಾವುದೋ ಒಂದು ಪ್ರಯೋಗ ಮಾಡೋಕ್ಕೆ ಹೋಗಿ ಅದು ಅವರಿಗೆ ರಿವರ್ಸ್ ಆಗಿ ತೊಂದರೆ ಮಾಡಿರ್ತಕ್ಕ ಮಾಡ್ಕೊಂಡಿರ್ತಕ್ಕಂಥ ಘಟನೆ. ಅವರು ನಮ್ಮಲ್ಲಿಗೆ ಬಂದಾಗ ಆ ವಿಚಾರವನ್ನೆಲ್ಲ ವಿವರಣೆ ವಿವರವಾಗಿ ಹೇಳಿರ್ತಕ್ಕಂಥದ್ದು, ನಾವು ಅದಕ್ಕೆ ಪರಿಹಾರವನ್ನು ಕೊಟ್ಟಿರ್ತಕ್ಕಂಥದ್ದು, ಇವೆಲ್ಲವೂ ವಿಚಾರ ಬಹಳ ಗುಪ್ತವಾಗಿರುತ್ತೆ. ಯಾಕಂದರೆ ಇವಾಗ ಏನು ಮಾಡಿಬಿಡ್ತಾರೆ ಕೆಲವರೆಲ್ಲ, ಎಷ್ಟೋ ಜನಕ್ಕೆ ಪಾಪ ತುಂಬ ಗುಪ್ತವಾಗಿ ಇಟ್ಕೋಬೇಕು ವಿಚಾರ. ಗುರುಗಳೇ, ನನ್ನ ಹೆಸರನ್ನ ಹೇಳಬೇಡಿ, ನನ್ನ ಮುಖ ತೋರ್ಸೋಕ್ಕೆ ನಂಗೆ ಇಷ್ಟ ಆಗಲ್ಲ. ಯಾಕಂದರೆ ಸ್ವಲ್ಪ ಗೌಪ್ಯವಾಗಿ ನಾಚಿಕೆಯಿಂದ ಒಂದು ಸ್ವಲ್ಪ ಜನ ಇರ್ತಾರೆ. ಆದರೆ ಕೆಲವರೆಲ್ಲ ಏನು ಮಾಡ್ತಾರಪ್ಪ ಅಂದರೆ, ಇಲ್ಲ ನಂದು ನಂದು ವಿಚಾರ ಹೇಳಿ ಗುರುಗಳೇ, ನಾನು ಧೈರ್ಯವಾಗಿ ಹೇಳ್ತೀನಿ, ಯಾಕಂದರೆ ಪಾಪ ನೀವು ಇದೆಲ್ಲ ತುಂಬ ನನಗೆ ಕಷ್ಟಪಟ್ಟು ಇದನ್ನು ನಾನು ಕ್ಲಿಯರ್ ಮಾಡಿಕೊಟ್ಟಿದ್ದೀರಾ, ಹೇಳ್ಬಿಡ್ತೀನಿ ಅಂತಕ್ಕಂಥ ವಿಚಾರವೂ ಇರುತ್ತೆ. ಅವರವರ ಒಂದು ಭಾವನೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು, ಅವರವ್ರ ಕೆಲಸ, ಪ್ರೊಫೆಷನ್ನು ಆ ಥರ ಇರುತ್ತೆ. ಈ ಮೋಹಿನಿ ಅಂತಕ್ಕಂಥದ್ದು ಏನಿದೆಯಲ್ಲ, ಇದು ಎಲ್ಲ ನೆಗೆಟಿವ್ ಎನರ್ಜಿಗಳನ್ನು ಒಂದು ಕಡೆ ಮಾಡಿಕೊಂಡು ಒಂದು ದೊಡ್ಡ ಶಕ್ತಿಯಾಗಿ ಗಂಡು ಮಕ್ಳಿಗೊಂಥರ ಹೆಣ್ಮಕ್ಳಿಗೊಂಥರ ತೊಂದರೆ ಕೊಡ್ತಾ ಇರೋದು.
ಹೆಣ್ಮಕ್ಳಿಗೆ, ಗಂಡು ಮಕ್ಕಳಿಗೆ ಹಲವಾರು ಸಮಸ್ಯೆಗಳು, ಆರೋಗ್ಯದ ಸಮಸ್ಯೆಗಳನ್ನ ಮಾಡುವಂಥದ್ದು, ಅತೀ ಕಾಮ, ಅತೀ ಆಕರ್ಷಣೆ, ಅತೀ ಸೇಡು, ಅತೀ ಕೋಪ. ಈ ಮೋಹಿನಿ ಕಾಟಕ್ಕೆ ಒಳಗಾದವರು ಕ್ಲಿಯರ್ ಆದರೂ ಕೂಡ ತುಂಬ ಕೋಪ, ತುಂಬ ಹಠ, ಆ ಥರದ್ದೆಲ್ಲ ನಾವು ಅಬ್ಸರ್ವ್ ಮಾಡಿದ್ದೀವಿ. ಕೆಲವ್ರು ಏನು ಮಾಡಿಬಿಡ್ತಾರೆ, ಒಂದು ಪೂಜೆ ಪುನಸ್ಕಾರಗಳು, ತಾಂತ್ರಿಕ ವಿಧಾನ ಎಲ್ಲ ಮಾಡಿಬಿಟ್ಟು ಅಲ್ಲಿಗೆ ಅವ್ರನ್ನ ಕೈ ಬಿಟ್ಬಿಡ್ತಾರೆ. ಆದರೆ ನಾವು ಆ ಥರ ಮಾಡೋದಿಲ್ಲ, ಅದನ್ನು ಅಬ್ಸರ್ವ್ ಮಾಡ್ತೀವಿ. ಮೊನ್ನೆ ಒಬ್ಬ ಹುಡುಗನಿಗೆ ತುಂಬ ಸಮಸ್ಯೆಗಳಿತ್ತು. ನಾವು ಯಕ್ಷಿಣಿಯಿಂದ ಪ್ರಶ್ನೆ ಮಾಡಿ ಯಕ್ಷಿಣಿಯನ್ನು ಕರೆಸಿ ಅದನ್ನು ನೋಡಿ ಅವನಿಗೆ ಹೇಳಿದ್ವಿ, ನಿನಗೆ ಮೋಹಿನಿ ಕಾಟ ಆಗಿದೆ, ನಿನ್ಗೆ ತೊಂದರೆ ಆಗ್ತಾಯಿದೆ, ಇನ್ನೂ ಗುಪ್ತ ವಿಚಾರಗಳನ್ನೆಲ್ಲ ನಿನ್ನ ಮನಸ್ಸಲ್ಲಿ ಇಟ್ಕೊಂಡಿದ್ಯಾ ಹೇಳು ಅಂದಾಗ ಅವನೆಲ್ಲವನ್ನೂ ಹೇಳ್ದ. ಸೊ ಅದು ಅವನಿಗೆ ಬಂದಿರತಕ್ಕಂಥದ್ದು ಬಹಳ ವಿಚಿತ್ರವಾಗೇ ಬಂದಿದೆ. ಇದೆಲ್ಲ ಕೇಳಿಬಿಟ್ಟು ನಾನು ಅವನಿಗೆ ಒಂದು ಯಂತ್ರವನ್ನು ಮಾಡಿಕೊಟ್ಟೆ. ಆ ಯಂತ್ರವನ್ನು ತಗೊಂಡೋಗಿ ಆ ಯಂತ್ರದ ಮೇಲೆ ಕೂತ್ಕೊಂಡು ಕೆಲವು ಕ್ರಮಗಳನ್ನ ಹೇಳ್ಕೊಟ್ಟೆ. ಆ ಕ್ರಮದ ಮುಖಾಂತರ ಅವನಲ್ಲಿರುವಂತಹ ಯಂತ್ರದ ಶಕ್ತಿ, ಆ ಯಂತ್ರದ ಶಕ್ತಿಯಿಂದ ಅವನಲ್ಲಿರುವಂತಹ ಮೋಹಿನಿ ಎಲ್ಲ ಆ ಯಂತ್ರಕ್ಕೆ ಅದು ಎಳ್ಕೊಳ್ತು. ಆ ಯಂತ್ರವನ್ನು ಒಂದು ಒಳ್ಳೆಯ ಯಾವ್ದಾದ್ರು ಒಂದು ಸ್ಥಳಕ್ಕೆ ಸ್ಥಳಕ್ಕೆ ಹೋಗಿ ಅಲ್ಲಿ ಒಂದು ಯಾವ್ದಾದ್ರು ಒಂದು ಮರಕ್ಕೆ ಅದನ್ನು ತಾಮ್ರದ ಮೊಳೆ ಜೊತೆಗೆ ಹೊಡೆದ್ಬಿಟ್ಟು ಬಾಪ್ಪ ಅಂತ ಹೇಳಿದೆ. ಸೊ ಆ ಹುಡುಗನೂ ಕೂಡ ಹೋಗಿ ಆ ಯಂತ್ರವನ್ನು ಆ ಮರಕ್ಕೆ ತಾಮ್ರದ ಮೊಳೆ ಜೊತೆಗೆ ಹೊಡೆದ್ಬಿಟ್ಟು ಬಂದ. ಬಂದ ಮೇಲೆ ಒಂದು ತೀರ್ಥಸ್ಥಾನ ಮಾಡ್ಕೊಂಬ ಅಂಥೇಳಿ ಧರ್ಮಸ್ಥಳಕ್ಕೆ ಕಳಿಸ್ದೆ. ಹೋಗ್ಬಿಟ್ಟು ಬಂದಿದ್ದಾನೆ. ಎಷ್ಟು ಖುಷಿಯಾಗಿ ಎಷ್ಟು ಆನಂದವಾಗಿದ್ದಾನೆ ಅಂದರೆ, ಗುರುಗಳೇ ಮೈಯಲ್ಲಿ ಏನೋ ಒಂದು ಸೇರ್ಕೊಂಡ್ಬಿಟ್ಟಿತ್ತು, ತುಂಬ ಕಷ್ಟ ಕೊಡ್ತಾಯಿತ್ತು, ನನಗೆ ಇಷ್ಟು ಈಸಿಯಾಗಿ ಇದೆಲ್ಲ ಕ್ಲಿಯರ್ ಆಗುತ್ತೆ ಅಂತ ಗೊತ್ತಿರಲಿಲ್ಲ. ಎಷ್ಟೋ ಜನ ಭೂತ ವೈದ್ಯರ ಹತ್ರ ಹೋದೆ, ಒಂದಷ್ಟು ದುಡ್ಡು ಮಾಡಿದ್ರು, ಆದರೆ ಇದಂತೂ ಕ್ಲಿಯರ್ ಆಗಿಲ್ಲ. ನಾವು ಏನು ಮಾಡ್ತೀವಿ ಅಂದರೆ, ಕೆಲವು ಸ್ಥಳಗಳನ್ನ ತುಂಬ ದೊಡ್ಡ ಸ್ಥಳ, ಅಲ್ಲೆಲ್ಲವೂ ಕ್ಲಿಯರ್ ಆಗುತ್ತೆ ಅನ್ಕೋತೀವಿ. ಉದಾಹರಣೆಗೆ ಕೇರಳ. ಅಲ್ಲಿ ಕೇರಳದಲ್ಲಿ ತುಂಬ ಚೀಟಿಂಗ್ ಇದೆ, ಮೋಸ ಇದೆ. ಅಲ್ಲಿ ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಫೋನಲ್ಲಿ ನಾನು ಅದು ಮಾಡ್ಕೊಡ್ತೀನಿ ಇದು ಮಾಡ್ಕೊಡ್ತೀನಿ ಅಂತ ಹೇಳಿಬಿಟ್ಟು ಒಂದಷ್ಟು ದುಡ್ಡನ್ನು ತೊಗೊಂಡು ಮತ್ತೆ ಅವ್ರ ಕೈಗೆ ಸಿಗೋದಿಲ್ಲ, ಆ ಫೋನೇ ಸ್ವಿಚ್ ಆಫ್ ಮಾಡಿಬಿಡ್ತಾರೆ. ಅದು ಬರೀ ಕೇರಳದಲ್ಲಿ ನಡೆಯುವಂಥದ್ದಲ್ಲ, ನಮ್ಮ ಕೊಳ್ಳೇಗಾಲದಲ್ಲೂ ನಡೆದಿದೆ. ಇವಾಗ ಎಲ್ಲ ಕಡೆಯೂ ತುಂಬ ಫೇಕ್ ಆಗಿ ಒಳ್ಳೆಯ ಒಂದು ತಂತ್ರ ತಾಂತ್ರಿಕ ವಿಚಾರ ಆಗಲಿ, ಒಳ್ಳೆಯ ಒಂದು ಮಾಂತ್ರಿಕ ವಿಚಾರ ಆಗಲಿ ಯಾರೂ ಹೇಳೋಕ್ಕೆ ರೆಡಿ ಇಲ್ಲ. ಹಾಗಾಗಿ ಈ ಒಂದು ಮೋಹಿನ ವಿಚಾರ ತುಂಬ ಇಂಪಾರ್ಟೆಂಟ್, ಯಾಕಂದರೆ ಬಹಳಷ್ಟು ಜನಕ್ಕೆ ಇದು ಕಾಡಿಸ್ತಾ ಇರುತ್ತೆ. ಹಾಗಾಗಿ ಇದನ್ನು ಆ ಯಂತ್ರದ ಮುಖಾಂತರ ಅದನ್ನು ಕ್ಲಿಯರ್ ಮಾಡಿದ್ವಿ. ಸೊ ಕ್ಲಿಯರ್ ಮಾಡಿದಾಗ ಅವನಿಗೆ ಒಂದಷ್ಟು ರಿಲೀಫ್ ಸಿಕ್ಕಿದೆ. ಈ ವಿಚಾರ ನಿಮ್ಗೇನು ಕೇಳ್ತಾ ಇದ್ದೀನಿ ಅಂದರೆ, ಬಹಳ ಸರಳವಾಗಿ ಕೂಡ ನಾವು ಪರಿಹಾರವನ್ನು ಕಂಡು ಕಂಡುಹಿಡ್ಕೋಬೋದು.
ತುಂಬ ಎಲ್ಲದಕ್ಕೂ ತುಂಬ ಖರ್ಚು ಮಾಡಿ ಎಲ್ಲೆಲ್ಲೋ ತಿರುಗಾಡಿ ತೊಂದರೆಗಳು ಮಾಡ್ಕೊ ಮಾಡ್ಕೊಳ್ಳೋಕ್ಕಿಂತ ನೀವೇ ಮನಸ್ಸು ಮಾಡಿ ಧೈರ್ಯವಾಗಿ ಇದನ್ನು ಎದುರಿಸ್ತೀನಿ ಅಂದರೆ ಎಂಥ ದುಷ್ಟಶಕ್ತಿಗಳಿರಲಿ ಅದನ್ನು ನಿಮ್ಮ ಕಾಲು ಕೆಳಗಡೆ ಹಾಕ್ಕೋಬೋದು. ಅಷ್ಟು ಪವರು ಒಬ್ಬ ಮನುಷ್ಯನ ಹತ್ರ ಇರುತ್ತೆ. ಸೊ ಹಾಗಾಗಿ ಈ ಥರದ್ದೇನಾದರೂ ಕಷ್ಟಗಳಿದ್ದರೆ, ಮೋಹಿನಿ ಕಾಟಗಳಿದ್ದರೆ ಖಂಡಿತವಾಗ್ಲೂ ಸಂಪರ್ಕ ಮಾಡಿ. ನಿಮ್ಮ ಆ ಒಂದು ಸಮಸ್ಯೆಯನ್ನು ಬಹಳ ಸರಳ ರೀತಿಯಲ್ಲಿ ನಾನು ಅನುಕೂಲ ಮಾಡಿಕೊಡ್ತೀನಿ. ಮೋಹಿನಿ ಬಂಧನ ಯಂತ್ರ ಇದೆಯಲ್ಲ, ಬಹಳ ಅದ್ಭುತವಾಗಿರ್ತಕ್ಕಂಥದ್ದು. ಕೂಡಲೇ ಅದು ಬಂಧಿಸ್ಬಿಡುತ್ತೆ ಯಂತ್ರ, ಎಲ್ಲೂ ಯಾರಿಗೂ ತೊಂದರೆ ಆಗದೇನೆ ಬಹಳ ಚೆನ್ನಾಗಿ ಅನುಕೂಲ ಮಾಡಿಕೊಡ್ತಕ್ಕಂಥ ಆ ಒಂದು ಶಕ್ತಿ ಆ ಒಂದು ಯಂತ್ರಕ್ಕಿದೆ. ಕೆಲವು ಮಂತ್ರಗಳು, ಕೆಲವು ಜಪಗಳು, ಕೆಲವು ಸಿದ್ಧಿಗಳು, ಮನೆ ದೇವರ ಪೂಜೆ, ತಂದೆ ತಾಯಿಗೆ ನಮಸ್ಕಾರ ಮಾಡ್ಕೊಳ್ಳೋದು, ಒಳ್ಳೆಯ ಒಂದು ಶಿಸ್ತು ಸಂಸ್ಕಾರ, ದೇವಾಲಯಗಳಿಗೆ ಭೇಟಿ ಕೊಡೋದು, ತೀರ್ಥ ಸ್ನಾನಗಳನ್ನ ಮಾಡ್ಕೊಳ್ಳೋದು, ಇವೆಲ್ಲವೂ ಕೂಡ ಮನುಷ್ಯನಿಗೆ ಒಂದು ಒಳ್ಳೆಯ ಒಂದು ಅನುಕೂಲವನ್ನು ಮಾಡಿಕೊಡ್ತಾ ಒಂದು ಒಳ್ಳೆಯ ಒಂದು ಮೋಕ್ಷಕ್ಕೆ ದಾರಿ ಮಾಡಿಕೊಡುತ್ತೆ. ಸೊ ಹಾಗಾಗಿ ಈ ಒಂದು ಕಾಟದಿಂದ ಯಾರಾದರೂ ತೊಂದರೆ ಪಡ್ತಾ ಇದ್ದರೆ ಏನು ನೀವು ಜಾಸ್ತಿ ಏನು ತಲೆ ಕೆಡಿಸ್ಕೋಬೇಕು ಅಂತಿಲ್ಲ. ನಮ್ಮ ಹತ್ರ ಬಂದಾಗ ನಿಮಗೆ ಅದಕ್ಕೆ ಪ್ರಶ್ನೆ ಹಾಕಿ ಯಾವ ಒಂದು ಸ್ಟೇಜಲ್ಲಿದೆ ಅಂತ ನೋಡಿಕೊಂಡು ಪರಿಹಾರವನ್ನು ಕೊಡ್ತೀವಿ. ನಮಸ್ಕಾರ.